రైతు సోదరులకు అందరికి నమస్కారం అండి. ఈరోజు మనము అలబనూరు గ్రామంలో ఉన్నాము. నమస్కారం అన్న, ఏం పేరు అన్న మీ పేరు?
నా పేరు లింగಣ್ಣ.
ಲಿಂಗಣ್ಣ ನಿಮ್ಮ ಹೆಸರು. ಯಾವನ ಬೀಜ ಇವು?
ಸೂಪರ್ ಬಂಟಿ.
ಸೂಪರ್ ಬಂಟಿ. ಎಷ್ಟು ಎಕರೆ ಹಾಕಿರ ನೀವು ಸೂಪರ್ ಬಂಟಿ?
ನಾವು ಸೂಪರ್ ಬಂಟಿ ಇಲ್ಲಿ ಸುಮಾರು ಒಂದು 10ರಿಂದ 12 ಎಕರೆ ಹಾಕಿದ್ವಿ.
10ರಿಂದ 12 ಎಕರೆ ಹಾಕಿರಿ ಸೂಪರ್ ಬಂಟಿ. ಸೂಪರ್ ಬಂಟಿ ಹೆಂಗೈತಣ್ಣ?
ಸೂಪರ್ ಬಂಟಿ ಸೂಪರ್ ಇದೆ.
ಸೂಪರ್ ಐತೆ. ಕಲಾಗ್ಲಿದ್ದ ಕಾಯಿ ಇಡತ್ತಲ್ಲ ನಿಮ್ದು?
ಕೆಳಗ್ಲಿಂಚ ಕಾಯಿ ಹಿಡಿದು.
ಕಲಾಗ್ಲಿದ್ದಾಗ ಕೂಡ ಕಾಯಿ ಇಡುತ್ತೆ.
ಕಾಯಿ ಹಿಡಿದಿದೆ ಇದೆಲ್ಲ ಕಾಯಿ.
ಪೂರ ಕಲಾಗ್ಲಿದ್ದ ಕೂಡ ಕಾಯಿ ಇಡುತ್ತೆ. ಮ್ಯಾಲೆವರೆಗೆ ಹಿಂಗೆ ಇಡುತ್ತನ?
ಮ್ಯಾಗವರೆಗೆ ಹಿಂಗೆ ಹಿಡಿದಿದೆ.
ಮ್ಯಾಗವರೆಗೆ.
ಇವಾಗ ಮತ್ತೆ ಅದಕ್ಕನೇ ಹಿಡಿಯುತ್ತಿದ್ದೀವಿ ನಾವು.
ಹಿಡಿಯುತ್ತೆ.
ಇಲ್ಲಿಗೆ ಇವಾಗ 5 ಸಾರಿ ಸ್ಪ್ರೈ ಮಾಡಿವಿ. ಇನ್ನೊಂದು ಸಾರಿ ಸ್ಪ್ರೈ ಮಾಡೋದಕ್ಕೆ ಹತ್ತಿ ಹೊಡಿಯುತ್ತೆ.
ಇದ್ರಾಗ ಏನಂದ್ರೆ, ಇದ್ರಾಗ ಇನ್ನೊಂದು ಸ್ಪೆಷಲ್ ಕ್ವಾಲಿಟಿ ಏನಂದ್ರೆ, ಇದ್ರಾಗ ಹಾಕು ಬಾಲ.
ಆ ಎಲೆ ಬಂದು ಚಿಕ್ಕದಾಗಿರ್ತದೆ. ಕಾಪು ಸೆಟ್ಟಿಂಗ್ ಗಾಳಿ ಆಡ ಬೇಸಿ ಕಾಸನೆ ಸಣ್ಣದಾದ್ರೆ ತೊಳೆ ದಪ್ಪ ಇರುತ್ತೆ.
ತೊಲೆ ದಪ್ಪ ಇರ್ತೈತೆ. ನಿಮ್ ಕಾಯಿ ಸಣ್ಣಗ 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 ಅಂತಾರಲ್ಲ, ಕಾಯಿ ಒಡೆದ್ ಹೆಂಗ್ ಹೊಡ್ತೈತೆ?
ದಪ್ಪ ಹೊಡಿತೈತೆ ತೊಳೆ.
ದಪ್ಪ ಹೊಡ್ತೈತೆ. ಬುಡ್ಸಕ್ಕೆ ಹೆಂಗಿರ್ತೈತೆ ಇದು?
ಈಜಿ ಮೆತ್ತಗೆ ಬರ್ತದೆ.
ಮತ್ತೆ ಬರ್ತದೆ. ಒಂದು ಕೂಲರ್ ಎಷ್ಟು ಬಿಡಿಸ್ತಾರ ಹತ್ತಿ?
ಈ ಒಂದು ಕೂಲರ್ ಬಂದು 80ರಿಂದ ಕ್ವಿಂಟಲ್ವರೆಗೆ ಬಿಡಿಸ್ತಾರೆ.
80ರಿಂದ ಕ್ವಿಂಟಲ್ ವರೆಗೆ ಬಿಡಿಸ್ತಾರ.
ಬಿಡಿಸ್ತಾರೆ.
ನೀವು ಇದ್ರಾಗ ಎಷ್ಟು ಎಕರೆಗೆ ಎಷ್ಟು ಕ್ವಿಂಟಲ್ ಬರ್ತದೆ ನೀವು ಎಕ್ಸ್ಪೆಕ್ಟ್ ಮಾಡ್ತೀರಿ?
ನಾವು 12ರಿಂದ 15 ಕ್ವಿಂಟಲ್ ಬರುತ್ತೆ.
12ರಿಂದ 15 ಕ್ವಿಂಟಲ್ ಬರ್ತದೆ ಅಂತ. ಇದ್ರಾಗ ಎಷ್ಟು ಕಾಯಿ ಇರ್ತೈತೆ ನಿಮ್ಗೆ?
ಇದ್ರಾಗ ಇವಾಗ ಒಂದು 60ರಿಂದ 50ರವರೆಗೆ ಇದೆ.
50ರಿಂದ 60 ಕಾಯಿ ಇರ್ತೈತೆ. ಇಲ್ಲಿ ಎಲ್ಲರೂ ಸೂಪರ್ ಬಂಟಿ ಬೇಸ್ ಹಾಕ್ತಾರಲ್ಲ?
ಸೂಪರ್ ಬಂಟಿ ಜಾಸ್ತಿ ಇದೆ.
ಎಲ್ಲ ಹೊಲ ಮೊತ್ತ ಹಿಂಗೆ ಇರ್ತಾನ?
ಹೊಲ ಮತ್ತೆ ಹಿಂಗೆ ಇದೆ.
ಎಲ್ಲ.
ಎಲ್ಲ.
50.